ಲಿಂಗಾಯ ನಮಃ. ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಬಂಧು ಎನಗೆ. ವಸುದೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣ. ಪ್ರಾತಸ್ಮರಣೀಯರಾದ ಬಸವಾದಿ ಪ್ರಮಥನ ಸ್ಮರಿಸಿ ಜಗತ್ತಿನ ಎಲ್ಲ ದಾರ್ಶನಿಕ
ಇನ್ನು ಮೂರು ವರ್ಷ ಇಲ್ಲ.
ಇಲ್ಲಿ ಉಪಸ್ಥಿತಿರುವಂತಹ ಎಲ್ಲ ಶರಣ ತಂದೆ ತಾಯಿಗಳೇ, ಬುದ್ಧ ಮಕ್ಕಳೇ, ತಮ್ಮೆಲ್ಲರ ಅಂತರಾತ್ಮಕ್ಕೆ ಶರಣು ಶರಣಾರ್ಥಿ.
ನವೆಂಬರ್ ಬಂದ್ರೆ ಮೂರು ವರ್ಷ.
ಇಂದಿನ ದಿವಸ ಈ ಒಂದು ಪವಿತ್ರ ಸಮಯದಲ್ಲಿ ನಾವು ನೀವೆಲ್ಲ ಸೇರಿದ್ದೇವೆ. ಯಾಕೆ ಸೇರಿದ್ದೇವೆ? ಸುಖಕ್ಕಾಗಿ, ಸಂತೋಷಕ್ಕಾಗಿ, ನೆಮ್ಮದಿಗಾಗಿ, ಶಾಂತಿಯ ಬದುಕಿಗಾಗಿ ನಾವು ನೀವೆಲ್ಲ ಸೇರಿದ್ದೇವೆ. ನೀವು ಅನ್ಬೋದು, ನಮಗೇನು ಕಡಿಮೆ ಆಗಿದೆ, ಎಲ್ಲ ಚೆನ್ನಾಗಿದ್ದೀವಿ, ಆರಾಮಿದ್ದೀವಿ, ನಮ್ಗೆ ಯಾವ್ದು ಕೊರತೆ ಇಲ್ಲ ಅಂತಬೋದು.
ನಮ್ಮ ಮಮ್ಮಿ ನಾನು ಹಾಕಿ ಬೆಡ್ಶೀಟ್.
ಆದರೆ ಅದು ಪ್ರಾಪಂಚಿಕ ಸುಖ. ಈ ಒಂದು ಆಧ್ಯಾತ್ಮಿಕ ಸುಖಕ್ಕಾಗಿ, ಈ ಒಂದು ಸಂಪೂರ್ಣ ನೆಮ್ಮದಿಯ ಬದುಕಿಗಾಗಿ ನಾವು ನೀವೆಲ್ಲ ಸೇರಿದ್ದೀವಿ.
ಅದಕ್ಕೆ ನಾನೇ ಈಗ ನಾನೇ ಮಾಡ್ಸಿರ್ತೀನಿ.
ಇವತ್ತಿನ ದಿವಸ ಈ ಶ್ರಾವಣದ ಇಪ್ಪತ್ತೇಳನೇ
ಏಯ್
ಅರಿವು ಆಚಾರ ಸಂಚಾರ ಅರಿವಿನ ಮನೆ ಕಾರ್ಯಕ್ರಮ, ಹನ್ನೆರಡನೇ ವರ್ಷ ಇಪ್ಪತ್ತೇಳನೇ ಶ್ರಾವಣ ಕಾರ್ಯಕ್ರಮ ನಡೀತಾ ಇದೆ. ಇಲ್ಲಿಯವರೆಗೂ ಎಲ್ಲ ಅಷ್ಟಾವರಣ, ಪಂಚಾಚಾರ, ಶಟಸ್ಥಲ ವಿಷಯದಲ್ಲಿ ನಿನ್ನೆವರೆಗೆ ಪ್ರಸಾದದವರೆಗೆ ಬಂದಿದೆ. ಇವತ್ತಿನ ದಿವಸ ಪ್ರಾಣಲಿಂಗಿ ಸ್ಥಳ, ಆ ಪ್ರಾಣಲಿಂಗ ಸ್ಥಳದ ಬಗ್ಗೆ
ಏಯ್ ಬರ್ರಿ.
ಈ ಒಂದು ಪ್ರಕರಣ ಇದು ಮಾಡ್ತಾ ಇದ್ದೀನಿ. ಇದು ಏನಂದ್ರೆ, ಇದು ಗೊತ್ತಿದ್ದವರು ಯಾರು ಹೆಚ್ಚು ಇದು ಮಾಡೋಲ್ಲ, ಗೊತ್ತಿಲ್ಲವರು ಸರ್ ನಾ ಹೇಳ್ತೀನಿ, ಸರ್ ನಾ ಹೇಳ್ತೀನಿ ಕೈ ಎತ್ತಂತಲ್ಲ, ಆ ಲೆಕ್ಕದಲ್ಲಿ ಇದ್ದೀನಿ. ಈಗ ಈ ಒಂದು ಪ್ರಾಣಲಿಂಗಿ ಯಾರು? ಪ್ರಾಣಲಿಂಗಿ ಸ್ಥಳದಲ್ಲಿ ಭಕ್ತನು ಹತ್ತು ಪ್ರಕಾರದ ವಾಯು ಪ್ರಾಣವ ನಿಲ್ಲಿಸಿ, ಪ್ರಾಣವನ್ನು ಲಿಂಗದಲ್ಲಿ ಇರಿಸಿ, ಲಿಂಗವೇ ಪ್ರಾಣವಾಗಿ, ಪ್ರಾಣವೇ ಲಿಂಗವಾಗಿ ಪ್ರಾಣಲಿಂಗಿ ಎನಿಸುವನು, ಪ್ರಾಣಲಿಂಗಿಯಾಗಿರುವನು. ಅದರಲ್ಲಿ ಪ್ರಾಣಲಿಂಗಿ ಸ್ವರೂಪ ಆದಿಶಕ್ತಿ ಹಾಗೂ ಅನುಭಾವ ಭಕ್ತಿಗಳು ಪ್ರಾಣಲಿಂಗಿ ಸ್ಥಳದಲ್ಲಿ ಸಮನ್ವಯಗೊಂಡಾಗ ಯೋಗದ ತೀವ್ರ ಪ್ರಕ್ರಿಯೆಯು ಮುಂದುವರಿಯುವುದು.
ಅಲ್ಲಿ ಹೋಗಿ ಕುಂತ ನಮ್ಮ ಕುಂತ
ಪ್ರಾಣಚೇತನವು ಲಿಂಗ ಚೇತನವಾಗಿ ಪರಿವರ್ತನೆಗೊಳ್ಳುವುದು.
ಹುಯ್.
ಲಿಂಗದಲ್ಲಿ ಪ್ರಾಣವಿರಿಸಿ ಪ್ರಾಣದಲ್ಲಿ ಲಿಂಗವಿರುವುದೇ ಪ್ರಾಣಲಿಂಗಿ ಸ್ಥಳ.
ಪ್ರಾಣಲಿಂಗ ಸ್ಥಳಕ್ಕೆ ಮುಟ್ಟಿದ ಭಕ್ತ ಲಿಂಗದಲ್ಲಿ ಪ್ರಾಣವಿರಿಸಿ ತನ್ನ ಪ್ರಾಣದಲ್ಲಿ ಲಿಂಗವನ್ನು ಇರಿಸಿಕೊಂಡು ಲಿಂಗ ಪ್ರಾಣ ಭಿನ್ನವಿಲ್ಲದೆ ಏಕಚಿತ್ತದಿಂದ ಧ್ಯಾನಿಸುತ್ತಿದ್ದ ಕಾರಣದಿಂದ ಭಕ್ತನ ಪ್ರಾಣವೇ ಲಿಂಗವಾಗುತ್ತದೆ. ಇನ್ನು ಪ್ರಾಣಲಿಂಗ ಸ್ಥಳದ ಪರಿಣಾಮ ಶರೀರವು ಮಾಂಸಪಿಂಡವನ್ನು ಕಳೆದುಕೊಂಡು ಮಂತ್ರಪಿಂಡವಾಗಿ ಸಮ್ಯಕ್ ಜ್ಞಾನ ಸ್ಥಿತಿಯಲ್ಲಿರುವುದು. ಹೀಗಾಗಿ ಮನವು ಸಂಕಲ್ಪ ವಿಕಲ್ಪದಿಂದ ಪಾರಾಗಿ ಲಿಂಗ ಚೇತನ ಆತ್ಮಜ್ಞಾನದ ಆಳಕ್ಕೆ ಇಳಿಯುತ್ತದೆ. ಈ ಹಂತದಲ್ಲಿ ಸಾಧಕನು ಮಾಯಾಮಲದಿಂದ ಪೂರ್ಣ ನಿವೃತ್ತಿಯಾಗಿ ಷಡ್ಭ್ರಮೆ, ಸಪ್ತವ್ಯಸನ, ಪಂಚಕ್ಲೇಶಗಳಿಂದ ಮನಸ್ಸು ಪಾರಾಗಿ ಲಿಂಗ ಚೇತನದ ನಿತ್ಯಾನಂದದ ಅನುಭವವನ್ನು ಪಡೆದು ಸಾಧಕ ಭಕ್ತನು ಕಾಲವನ್ನು ಗೆಲ್ಲುತ್ತಾನೆ. ಈ ಸ್ಥಿತಿಯು ಹೆಚ್ಚು ಕಡಿಮೆ ಭಾರತೀಯ ಯೋಗ ಪರಂಪರೆಯಲ್ಲಿ ಪ್ರಚಲಿತವಿರುವ ರಾಜಯೋಗ ಹಾಗೂ ಜ್ಞಾನ ಯೋಗಗಳ ಸಮನ್ವಯ ಹಂತವನ್ನು ಪಡೆದಿರುತ್ತದೆ. ಇಲ್ಲಿ ಅನುಭವ ಭಕ್ತಿಯಿಂದ ನಾದ, ಬಿಂದು, ಕಲೆಗಳ ದಿವ್ಯಾನುಭವ ಪ್ರಾಪ್ತಿಯಾಗುವುದು. ಇದೆಲ್ಲ ಹೇಳ್ತಾ ಇದ್ದೀನಿ, ಆದ್ರೆ ಅದು ಏನಾಗ್ತದೆ ಅಲ್ಲಿ ಪೂರ್ತಿ ಪರಿಪೂರ್ಣ ಆಗೋದಿಲ್ಲ. ಎಲ್ಲ ಗೊತ್ತಾದವ್ರು ಏನ್ ಮಾಡ್ತಾರೆ, ನಂಗೆ ತಿಳಿದಿದೆ ಅಂತ ಸುಮ್ಮನೆ ಇರ್ತಾರೆ. ಇನ್ನ ಏನು ಕೆಲವು ತಿಳಿಲಾರ್ದವ್ರು ಏನೋ ಹೇಳ್ತಾರೆ, ಕಂಟಿನ್ಯೂ ನಡೆದಿದೆ, ನಾವು ಕೇಳಿದ್ರೆ ಆಯ್ತು ಅಂತೇಳಿ ತಿಳ್ಕೊಂಡು ಕೆಲವು ಸುಮ್ಮನೆ ಕುಂತಾರೆ. ಇನ್ನ ಅರ್ಧಂಬರ್ಧ ತಿಳ್ಕೊಂಡ್ರೆ ಇದು ಬಹಳ ಆಘಾತ ಆಗ್ತದ. ಅದಕ್ಕೆ ಒಂದು ಏನಾಗ್ತದ ಅಂದ್ರೆ, ಒಂದು ದೃಷ್ಟಾಂತ. ಒಂದ್ಸಲ ಏನಾಯ್ತು, ಒಬ್ಬ ಅಜ್ಜಿಗೆ ಚೇಳು ಕಡಿತು. ಆ ಚೇಳು ಕಡಿದ ಕ್ಷಣ ನೋವಾಯ್ತು, ತ್ರಾಸಾಯ್ತು. ಆ ಮುದುಕಿ ಚೀರಾಡಕ್ಕಿತ್ತು. ಅವಾಗ ಮಗ ಬಸವ ಅಂತಿದ್ದ, ಯಾಕಮ್ಮ ಏನಾಯ್ತು ಏನಾಯ್ತು ಅಜ್ಜಿ ಏನಾಯ್ತು ಅಂತ ಕೇಳ್ದ. ಯಪ್ಪ ಚೇಳು ಕಡಿದ, ಚೇಳು ಕಡಿತು, ಬಹಳ ತ್ರಾಸ ಆಯ್ತು. ಎಲ್ಲಿ ಕಡಿತ ಅಜ್ಜಿ ಅಂದ. ಇಲ್ಲೇ ಕಡಿತ ಯಪ್ಪ, ಇಲ್ಲೇ ಕೆಳಗೆ, ಇಲ್ಲೇ ಒಲಿ ಹತ್ರ ಕಡಿತು ಅಂದ. ಅವ ಓಡಿ ಹೋದ, ಡಾಕ್ಟರ್ ಹತ್ರ ಹೋದ. ಡಾಕ್ಟರ್, ನಮ್ಮ ಅಜ್ಜಿಗೆ ಚೋಳು ಕಡಿದು ಬಿಟ್ಟಿದೆ, ಬಹಳ ತ್ರಾಸಾಗೈತಿ ಅಂತ. ಹೌದಾ ಅಂತ ಹೇಳ್ದ. ಒಂದು ಔಷಧ ಕೊಟ್ಟ. ಇದು ಎಲ್ಲಿ ಕಡ್ದಿದೆ ಆ ಜಾಗದಲ್ಲಿ ಹಾಕು, ಆರಾಮಾಗುತ್ತೆ ಅಂತ ಹೇಳ್ದ. ಅದಕ್ಕೆ ಅವ ಬಂದ, ಓಡಾಡಿ ತಗೊಂಬಂದ. ಅಜ್ಜಿ ನಿಂಗೆ ಚೋಳ ಎಲ್ಲಿ ಕಡಿತೀವಿ, ಚೋಳ ಎಲ್ಲಿ ಕಡಿತ? ಯಪ್ಪ ಇಲ್ಲೇ ಒಲಿ ಹತ್ರ ಕಡಿತ ಅಂತಂದ. ತಗೊಂಡು ಹೋದ, ಬಡ ಬಡ ಒಲಿ ಹತ್ರ ಔಷಧ ಹಾಕಿದವ. ಡಾಕ್ಟರ್ ಹೇಳಿದಿಲ್ಲ ಕಡಿದ ಜಾಗಕ್ಕೆ ಹಾಕಂತ. ಅದು ಎಲ್ಲಿ ಕಡಿತು ಅಂದ, ಒಲಿ ಹತ್ರ ಕಡಿತು ಅಂದ. ಒಲಿ ಹತ್ರ ಔಷಧ ಹಾಕಿದ, ಆರಾಮ ಆಗ್ಲಿಲ್ಲ ಅಜ್ಜಿ.
ಅವಾಗ ಏನ್ ಮಾಡ್ಬಿಟ್ಟ, ಮತ್ತೆ ಒಳ್ಳೆ ಡಾಕ್ಟರ್ ಹತ್ರ ಹೋದ. ಡಾಕ್ಟರ್ ಆರಾಮಾಗ್ಲಿಲ್ಲ, ನಮ್ಮ ಅಜ್ಜಿ ಬಹಳ ತ್ರಾಸಾಗೈತು, ಬಹಳ ಇದಾಗ್ಬಿಟ್ಟು. ಎಲ್ಲಿ ಹಾಕಿದ ಔಷಧ? ಮತ್ ನೀವ್ ಹೇಳಿದ್ರಲ್ಲ ಎಲ್ಲಿ ಕಡಿದೈತೆ ಅಲ್ಲಿ ಯಾಕಂತ ಹೇಳಿದ್ರೆ, ಒಲೆ ಹತ್ರ ಕಡಿದು ಒಲೆ ಹತ್ರ ಹಾಕಿನ ಆರಾಮಾಗೇ ಇಲ್ಲ ಅಂತ. ಹಿಂಗ ಕೆಲವು ತಿಳ್ಕೊಳ್ಳೋ ಮುಂದೆ ಇದ್ರಲ್ಲಿ ಏನಾದ್ರೂ ಅಪಾರ್ಥ ಆತಂದ್ರ ಈ ರೀತಿ ಆಗ್ತದ ಸಹಜವಾಗಿ. ಇದ್ರಲ್ಲಿ ಗೊತ್ತಿದಾಗೋದಿಲ್ಲ, ಇದು ವಿಷಯ ಹಂಗಿದ್ದು ಇರ್ತದೆ. ಮುಂದ ಪ್ರಾಣಲಿಂಗಿ ಯಾರು? ಲಿಂಗದಲ್ಲಿ ಪ್ರಾಣ, ಪ್ರಾಣದಲ್ಲಿ ಲಿಂಗವನ್ನು ಇರಿಸಿಕೊಂಡಾತ ಪ್ರಾಣಲಿಂಗಿ. ಅದಕ್ಕೆ ಹೇಳ್ತಾರೆ ಒಂದು ವಚನ, ಲಿಂಗದಲ್ಲಿ ಪ್ರಾಣವನ್ನಿರಿಸಿ ಪ್ರಾಣದಲ್ಲಿ ಲಿಂಗವನ್ನಿರಿಸಿ ನೆನೆಯುತ್ತಿದ್ದ ಕಾರಣ ಪ್ರಾಣಲಿಂಗವಾಯಿತು. ಆ ಲಿಂಗ ಸರ್ವ ಕರ್ಣಗಳ ವೇದಿಸಿ, ಕರ್ಣಗಳು ಲಿಂಗ ಕರ್ಣಗಳಾದ ಕಾರಣ ಒಳಗೆ ಕರತಳಾಮಳಕದಂತೆ ಲಿಂಗ ನೆಲೆಗೊಂಡಿತ್ತಾಗಿ ಹೊರಗೇನೆಂದೂ ಅರಿಯನು ನಿಜಗುರು ಸ್ವತಂತ್ರ ಸಿದ್ಧಲಿಂಗೇಶ್ವರ ಪ್ರಾಣಲಿಂಗವಾಗಿ ಅಂತ ಹೇಳ್ತಾರೆ. ಮುಂದೆ ಅದೇ ಪ್ರಾಣಲಿಂಗ ಪ್ರಾಣಿ ಯಾರು ಅಂತ. ನಾವು ಪ್ರಾಣಲಿಂಗಿಗಳೆಂದು ಹೇಳುವ ಅಣ್ಣಗಳಿರ, ನೀವು ಪ್ರಾಣಲಿಂಗಿಗಳು ಎಂತಾದ್ರಿ ಹೇಳಿರಣ್ಣ, ಅರಿಯದಿರ್ದಡೆ ಕೇಳಿರಣ್ಣ. ಪ್ರಾಣಲಿಂಗದ ಭೇದ ಭೇದಾಭೇದವ ಕಾಯದ ಕಳವಳದಲ್ಲಿ ಕೂಡದೆ, ಮನವ ಭ್ರಾಂತಿಗೊಳಗಾಗದೆ, ಕರುಣಂಗಳ ಮೋಹಕ್ಕೀಡಾಗದೆ, ಪ್ರಾಣನ ಪ್ರಪಂಚಿನಲ್ಲಿ ಬೆರೆಸದೆ, ಜೀವನ ಬುದ್ಧಿಯಲ್ಲಿ ಮೋಹಿಸದೆ, ಅಂಸನ ಆಸೆಗೊಳಗಾಗದೆ, ನಿಷ್ಪ್ರಪಂಚಿಯಾಗಿ ಗುರುಲಿಂಗ ಜಂಗಮದ ಪಾದೋದಕದ ಪ್ರಸಾದದಲ್ಲಿ ಅತಿಕಾಂಕ್ಷಿ ಉಳ್ಳತ ಉಳ್ಳಾತನಾಗಿ ತ್ರಿವಿಧ ಲಿಂಗದಲ್ಲಿ ಸೂಜಿಗಲ್ಲಿನಂತೆ ಎರಕತ್ವ ಉಳ್ಳಾತನಾಗಿ ಇಪ್ಪಾತನೇ ಪ್ರಾಣಲಿಂಗ ಪ್ರಾಣಿ ನೋಡ ಕಲಿದೇವಯ್ಯ. ಇನ್ನ ಸುಸ್ಪರ್ಶನ ಪ್ರಸಾದವನ್ನು ಪಡೆದು ಸುಖಿಸುವಾತನೇ ಪ್ರಾಣಲಿಂಗಿ. ಪವನವೇ ಅಂಗವಾದ ಪ್ರಾಣಲಿಂಗಿಗೆ ಸುಮನವೇ ಹಸ್ತ, ಆ ಹಸ್ತಕ್ಕೆ ಆದಿಶಕ್ತಿ, ಆ ಶಕ್ತಿಗೆ ಜಂಗಮಲಿಂಗ, ಆ ಲಿಂಗಕ್ಕೆ ತ್ವಗಿಂದ್ರವೇ ಮುಖ, ಆ ಮುಖಕ್ಕೆ ಸ್ಪರ್ಶನ ಪದಾರ್ಥ, ಆ ಪದಾರ್ಥವನ್ನು ತ್ವಕ್ಕಿನಲ್ಲಿಯ ಜಂಗಮಲಿಂಗಕ್ಕೆ ಅನುಭಾವ ಭಕ್ತಿಯಿಂದ ಅರ್ಪಿಸಿ ಆ ಸುಸ್ಪರ್ಶನ ಪ್ರಸಾದವನ್ನು ಪಡೆದು ಸುಖಿಸುವಾತನೇ ಪ್ರಾಣಲಿಂಗೇಯ ಅಖಂಡೇಶ್ವರ. ಷಣ್ಮುಖ ಶಿವಯೋಗಿಗಳು ಈ ವಚನ ಹೇಳಿದ್ದಾರೆ. ಇನ್ನ ಲಿಂಗ ಸುಖವನ್ನು ಅನುಭವಿಸ ಬಯಸುವ ಪ್ರಾಣಲಿಂಗ ಸಾಧಕನು ಸಪ್ತ ವ್ಯಸನಗಳನ್ನು ಸಂಪೂರ್ಣವಾಗಿ ತ್ಯಜಿಸತಕ್ಕದ್ದು. ಅವುಗಳು ಸಾಧಕನಿಗೆ ಪ್ರಾಣಲಿಂಗ ಸಂಬಂಧ ಅಳವಡುವುದಕ್ಕೆ ಆತಂಕಕಾರಿಯಾಗಿವೆ. ಈ ಸಪ್ತ ವ್ಯಸನಗಳೇ ಸಂಸಾರ ಬಂಧನ. ಇಂಥ ಸಂಸಾರ ಬಂಧನದಲ್ಲಿ ಸಿಲುಕಿದಲ್ಲಿ ಪ್ರಾಣಲಿಂಗ ಸಂಬಂಧ ಎಂದಿಗೂ ಸಾಧಿಸಲಾರರು. ಶಿವ ಸಾಮರಸ್ಯ ಸಾಧಿಸಬೇಕೆಂಬ ಲಿಂಗ ವ್ಯಸನವು ಉತ್ಕಟವಾಗಿರಬೇಕು.
ಪ್ರಾಣಲಿಂಗಿಯಾದ ಶರಣ ತಾನೇ ಶಿವನಾಗುವನು. ಇಂಥ ಶಿವಯೋಗಿಗೆ ನದಿ, ಗಿರಿ, ವನ, ಗುಹೆಯಲ್ಲಿ ವಾಸಿಸುವ ಗೆಡ್ಡೆ ಗೆಣಸುಗಳನ್ನು ತಿನ್ನುವ, ಆಸನಗಳನ್ನು ಹಾಕುವ ಭ್ರಾಂತಿ ಋಷಿಗಳು ಸರಿಗಾಣಲಾರರು. ಇನ್ನು ಸಪ್ತ ವ್ಯಸನಗಳ ಬಿಟ್ಟು ಲಿಂಗ ವ್ಯಸನಿಯಾದಾತನೇ ಪ್ರಾಣಲಿಂಗ ಸಂಬಂಧಿ. ತನು ವ್ಯಸನ, ಮನ ವ್ಯಸನ, ಧನ ವ್ಯಸನ, ರಾಜ್ಯ ವ್ಯಸನ, ಉತ್ಸಾಹ ವ್ಯಸನ, ವಿಶ್ವ ವ್ಯಸನ, ಸೇವಕ ವ್ಯಸನ, ಇಂತಿ ಸಪ್ತ ವ್ಯಸನಾಂಗಗಳು. ಈ ವ್ಯಸನಾಂಗಗಳ ವಿವರ: ತನು ವ್ಯಸನ ವಸ್ತ್ರಾಭರಣ ವೀಳೆಯ ಲೇಪನಾದಿಗಳ ಬಯಸುವುದು. ತನು ವ್ಯಸನ ಏನಿದೆಯಲ್ಲ ಅದು ಏನ್ ಮಾಡ್ತದೆ? ವಸ್ತ್ರಾಭರಣ ವೀಳೆಯ ಲೇಪನಾದಿಗಳ ಬಯಸುವುದು. ಇನ್ನ ಮನವ್ಯಸನ ಕಳವು, ಹುಸಿ, ಪರದ್ವಾರವ ಬಯಸುವುದು. ಧನ ವ್ಯಸನ ಧನ ಧಾನ್ಯವ ಬಯಸುವುದು. ರಾಜ್ಯ ವ್ಯಸನ ಆನೆ, ಕುದುರೆ, ಸೇನೆಯ ಬಯಸುವುದು. ವಿಶ್ವ ವ್ಯಸನ ಚತುರ್ವಿಧ ಕರ್ತವ್ಯವ ಬಯಸುವುದು. ಉತ್ಸಾಹ ವ್ಯಸನ ಪುತ್ರ ಮಿತ್ರ ಕಳಾತ್ರಾದಿಗಳ ಬಯಸುವುದು. ಸೇವಕ ವ್ಯಸನ ಗಳಿಸಲಾರೆ, ಗೆಯ್ಯಲಾರೆ, ಗೆತ್ತಲಾರೆ, ಕೊಡಲಾರೆ, ಕೊಳಲಾರೆ ಎನ್ನುತ್ತಿರುವುದು. ಇಂತಿ ಸಪ್ತ ವ್ಯಸನಗಳ ಬಿಟ್ಟು ಲಿಂಗ ವ್ಯಸನಿಯಾಗ ಬಲ್ಲಡೆ ಕೂಡಲ ಚೆನ್ನ ಸಂಗಯ್ಯನಲ್ಲಿ ಆತನೇ ಪ್ರಾಣಲಿಂಗ ಸಂಬಂಧಿ. ಇನ್ನು ಭ್ರಮೆಗಳನ್ನು ದೂರ ಮಾಡುವುದೇ ಪ್ರಾಣಲಿಂಗಿ. ಈ ಭ್ರಮೆ ಒಬ್ಬೊಬ್ಬರಿಗೂ ಒಂದೊಂದು ತರ ಇರ್ತದ. ಮೊದಲ ಆ ಭ್ರಮೆ ದೂರ ಮಾಡ್ಬೇಕಂದ್ರೆ ಬಹಳ ಕಷ್ಟ. ಅದಕ್ಕೊಂದ್ಸಲ ಒಬ್ಬ ರಾತ್ರಿ ಎಲ್ಲ ಇಸ್ಪೆಟ್ಟಾಗಿ ಹೊಸ್ದಾಗಿ ಹಳೆತನಕ್ಕೆ ಬಂದ, ಅತ್ತಿ ಮನೆಗೆ ಬಂದಂತ. ಹೊಸ್ದಾಗಿ ಅಳಿಯ ಬಂದಾನ ಅಂತ ಹೇಳ್ಬಿಟ್ಟು ಎಲ್ಲಾ ಸಾಕಷ್ಟು ಅನುಕೂಲ ಚಂದಾಗಿ ಇದನ್ನ ಮಾಡಿ ಆ ಎಲ್ಲ ಹಪ್ಪಳ, ಸೊಂಡಿಗೆ, ಉಪ್ಪಿನಕಾಯಿ, ಹೋಳಿಗೆ, ಕರಿಗಡುಬೆಲ್ಲ ಹಾಕಿದ್ರು. ಅವಾಗೆಲ್ಲ ಬಡಿಸಿ ಅವಾಗ ಅತ್ತೆ ಹೇಳಿದಂತ, ಅಳ್ದೇವ್ರ ಎಲ್ಲಾ ಬಡಿಸಿನಿ ತಗೋ ಅಂದ್ರಂತ. ತಗೊಂಡ್ ಕೂಡಲೇ ಹೋಗಿ ಅಕ್ಕ ಅಂದಂತವ. ಬೆಳತನ ಇಸ್ಪಟ್ಟಾಡಿ ಗುಂಗಿನಾಗಿದ್ದ, ತಗೋ ಅಂದ್ರೆ ಹೋಗಿ ಅಕ್ಕ ಅಂದಂತ. ಹಿಂಗಿದು ಭ್ರಮೆ ಅನ್ನೋದು ಏನಂತ ನಾವೇನ್ ತಿಳ್ಕೊಂಡಿರ್ತೀವಿ, ಆ ಭ್ರಮೆ ಬಹಳ ಚಿತ್ರ. ಮನುಷ್ಯನಿಗೆ ಆ ಭ್ರಮೆ ಹೋಗ್ಲಾರ್ದು ಬಹಳ ಕಷ್ಟ. ಅದಕ್ಕೆ ಹೇಳ್ತಾರೆ, ಭ್ರಮೆಗಳನ್ನು ದೂರ ಮಾಡುವುದೇ ಪ್ರಾಣಲಿಂಗಿ ಸ್ಥಳ. ಅಯ್ಯ, ಸರ್ವ ಮೂಲ ಅಹಂಕಾರ ಬಿಡಿದು ಕುಲಭ್ರಮೆ, ಛಲಭ್ರಮೆ, ಜಾತಿ ಭ್ರಮೆ, ನಾಮ ವರ್ಣ ಆಶ್ರಮ ಮತ ಶಾಸ್ತ್ರ ಭ್ರಮೆ, ತರ್ಕ ಭ್ರಮೆ, ರಾಜ್ಯ ಭ್ರಮೆ, ಧನ ಧಾನ್ಯ ಪುತ್ರ ಮಿತ್ರ ಭ್ರಮೆ, ಐಶ್ವರ್ಯ ತ್ಯಾಗ ಭೋಗ ಯೋಗ ಭ್ರಮೆ, ಕಾಯ ಕರಣ ವಿಷಯ ಭ್ರಮೆ, ವಾಯು ಮನ ಭಾವ ಜೀವ ಮೋಹ ಭ್ರಮೆ, ನಾಹಂ ಸೋಹಂ ಸೋಹಂ ಮಾಯಾ ಭ್ರಮೆ ಮೊದಲಾದ ಬತ್ತಿಸ ಪ್ರಾಶ ಭ್ರಮಿತರಾಗಿ ತೊಳಲುವ ವೇಷಧಾರಿಗಳ ಕಂಡು ಶಿವಶಕ್ತಿ, ಶಿವಭಕ್ತ, ಶಿವಪ್ರಸಾದಿ, ಶಿವಶರಣ, ಶಿವೈಕ್ಯ, ಶಿವಜಂಗಮವೆಂದು ನುಡಿಯಲಾರದೆ ಎನ್ನ ಮನ ನಾಚಿ ನಿಮ್ಮಡಿಗಪ್ತಿ ಮುಖವಾಯಿತಯ್ಯ ಚನ್ನಮಲ್ಲಿಕಾರ್ಜುನ ಅಂತ ಅಕ್ಕ ಮಾದೇವಿಯರು ಬಹಳ ಅದ್ಭುತವಾಗಿ ಹೇಳ್ತಾರೆ. ಇನ್ನ ಪ್ರಾಣಲಿಂಗಿ ನೆಲೆ ಯಾವುದು? ಪ್ರಾಣಲಿಂಗಿ ಪ್ರಾಣಲಿಂಗಿ ಎಂದು ನುಡಿದಾಡುತ್ತಿಪ್ಪರಿ, ಪ್ರಾಣಲಿಂಗದ ನೆಲೆಯನಾರು ಬಲ್ಲರು? ಪ್ರಾಣಲಿಂಗಿಯಾದರೆ ವಾಯು ಪ್ರಾಣವ ನಿಲ್ಲಿಸಿ ಲಿಂಗ ಪ್ರಾಣವಾಗುವುದೀಗ ಪ್ರಾಣಲಿಂಗ. ನಾವು ಏನೇ ಮಾಡ್ಬೇಕಾದ್ರೆ ಈ ವಾಯುವಿನಿಂದ ಮನುಷ್ಯನ ಪ್ರತಿಯೊಂದು ಕಾರ್ಯಗಳು ಬೇರೆ ಬೇರೆ ಹತ್ತು ದಶ ವಾಯುಗಳು ಇದಾವಲ್ಲ, ಅವು ಎಲ್ಲಾ ವಾಯುಗಳು ಒಂದೊಂದು ಕೆಲಸ ಮಾಡ್ತವೆ, ಯಾವ ಇದು ಮಾಡೋದಿಲ್ಲ, ಬೇರೆ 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 ಅವ್ನು ಮಾಡ್ತಾವೆ. ನಾವೆಲ್ಲ ಅವನ್ನ ನಿಲ್ಲಿಸಿದಾಗ ಅವನ ಈಗ ನಾವು ಒಂದು ಸಲ ಉಸಿರುವನ್ನು ಬಿಟ್ಟು ಉಸಿರು ತೆಗೆದುಕೊಂಡು ನಾವು ಆ ಉಸಿರು ನಿಲ್ಲಿಸುವುದೇ ಈಗ ಲಿಂಗಾಂಗ ಸಾಮರಸ್ಯ ಯೋಗ. ಆ ನಾವು ಆ ನಿಲ್ಲಿಸ್ಬೇಕು. ಅದು ಯೋಗವನ್ನ ಯೋಗದಲ್ಲಿದ್ದಾಗ ಇಲ್ಲಿ shivayoga ಮಾಡ್ಬೇಕಾದ್ರೆ ಉಸಿರು ನಿಲ್ಲತಕ್ಕಂಥ ಉದ್ದೇಶ ಈ ದಶವಾಯುಗಳು ನಿಲ್ಲಿಸುವುದು ಅದು ಉದ್ದೇಶ. ಅದು ನಿಲ್ಲಿಸಿದೆಲ್ಲ ಅದು ಕಟಬದ್ಧವಾಗಿ ಆಗಿರ್ತದ. ಅದಕ್ಕೆ ಹೇಳ್ತಾರೆ ಪ್ರಾಣಲಿಂಗಿ ಪ್ರಾಣಲಿಂಗಿ ಎಂದು ನುಡಿದಾಡುತ್ತಿಪ್ಪಿರಿ, ಪ್ರಾಣಲಿಂಗದ ನೆಲೆಯ ನಾರು ಬಲ್ಲರು. ಪ್ರಾಣಲಿಂಗಿಯಾದರೆ ವಾಯು ಪ್ರಾಣವ ನಿಲ್ಲಿಸಿ ಲಿಂಗ ಪ್ರಾಣವಾಗುವುದೀಗ ಪ್ರಾಣಲಿಂಗ. ಪ್ರಾಣಲಿಂಗಿಯಾದರೆ ಗುರುಲಿಂಗ ಜಂಗಮದ ಪಾದೋದಕ ಪ್ರಸಾದವ ತನ್ನೊಳರಿದು ಮೈ ಮರೆದು ಪರವಶನಾಗಿ ಲಿಂಗದೊಳಗೆ ಬೆರೆಸುವುದೀಗ ಪ್ರಾಣಲಿಂಗಿ. ಇದನ್ನರಿಯದೆ ವಾಯು ಪ್ರಾಣವಾಗಿ ಬಾಯ ನುಡಿಯ ಬಲ್ಲಿದವರಾಗಿ ಬೊಗಳಿಯಾಡುವ ಜಾವಳರ ಮಾತ ಮೆಚ್ಚುವನೇ ನಮ್ಮ ಬಸವಪ್ರಿಯ ಕೂಡಲ ಚನ್ನ ಬಸವಣ್ಣ ಅಂತ ಹೇಳ್ತಾರೆ. ಇನ್ನು ಮುಂದೆ ತನ್ನ ತೋರದೆ ತಾನೇ ಶಿವನಾಗಿ ನಿಂದ ನಿಜ ಗುರುವೇ ಪ್ರಾಣಲಿಂಗಿ. ಪ್ರಾಣಲಿಂಗೈಕ್ಯವಾದ ಬಳಿಕ ವಿಧಿ ನಿಷೇಧ, ಪುಣ್ಯ ಪಾಪ, ಮಾನ ಅಪಮಾನ, ಹೆಚ್ಚು ಕುಂದುಗಳೆಂಬುವೇನೂ ಇಲ್ಲ. ಆತನಿರ ಆತನಿರವು ಬೆಂದ ಪಟದಂತೆ, ಬಯಲ ಚಿತ್ರಿಸಿದ ರುಹುವಿನಂತೆ ತನ್ನ ತೋರದೆ ತಾನೇ ಶಿವನಾಗಿ ನಿಂದ ನಿಜ ಗುರು ಸ್ವತಂತ್ರ ಸಿದ್ಧಲಿಂಗೇಶ್ವರ ನಿಮ್ಮ ಶರಣನು. ಇನ್ನ ಪ್ರಾಣಲಿಂಗಿಗೆ ಪ್ರಳಯವಿಲ್ಲ. ತನು ಲಿಂಗವಾದ ಬಳಿಕ ವಿಕಾರ ಉಂಟೆ, ಮನಲಿಂಗವಾದ ಬಳಿಕ ಮಾಯ ಉಂಟೆ ಅಯ್ಯ, ಭಾವಲಿಂಗವಾದ ಬಳಿಕ ಭ್ರಮೆಯುಂಟೆ, ಕಾಯಲಿಂಗವಾದ ಬಳಿಕ ಕಳವಳ ಎಲ್ಲಿಯದೋ, ಜೀವಲಿಂಗವಾದ ಬಳಿಕ ಉಪಾಧಿಯುಂಟೆ ಅಯ್ಯ, ಪ್ರಾಣಲಿಂಗವಾದ ಬಳಿಕ ಪ್ರಳಯವಿಲ್ಲ ಕಾಣ ಮಹಾಲಿಂಗ ಗುರು ಶಿವ ಸಿದ್ದೇಶ್ವರ ಪ್ರಭುವೇ. ಇದು ಯಡಿಯೂರು ತೋಂಟ ಸಿದ್ಧಲಿಂಗೇಶ್ವರ ವಚನ. ಇನ್ನ ಲಿಂಗವೇ ಪ್ರಾಣವಾಗಿಸಿಕೊಂಡ ಪರಶಿವ ಯೋಗಿಗೆ ಯಾರೂ ಸಮರಲ್ಲ. ನದಿವಾಸಿಗಳು, ವನವಾಸಿಗಳು, ಗಿರಿವಾಸಿಗಳು, ಗುಹೆವಾಸಿಗಳು ಇಂದ್ರಿಯ ಭಯಗಂಜಿ ಕಂದ ಮೂಲಂಗಳ ಭಕ್ಷಿಸುವ ಕಾನನದ ಮರುಳುಗಳೆಲ್ಲ ಲಿಂಗ ಪ್ರಾಣಿಗಳಿಗೆ ಪ್ರಾಣಲಿಂಗ ಸಂಬಂಧಿಗಳಾದ ಪರಶಿವ ಯೋಗಿಗಳಿಗೆ ಸರಿಯೇ ಈ ಭ್ರಾಂತರೆಲ್ಲ. ಇದು ಕಾರಣ ನಿಮ್ಮ ಶರಣರು ಅಂಗ ಪ್ರಾಣ ಇಂದ್ರಿಯಗಳೆಲ್ಲವೂ ಲಿಂಗ ನಿವಾಸಿಗಳಾಗಿ ಲಿಂಗದೊಳಡಗಿದ ಲಿಂಗ ಗ್ರಾಹಕರು ನೋಡ ಮಹಾಲಿಂಗ ಗುರು ಶಿವ ಸಿದ್ದೇಶ್ವರ ಪ್ರಭುವೇ.
ಹೀಗೆ ಪ್ರಾಣಲಿಂಗಿ ಸ್ಥಳದ ಅನುಭವ, ಇಷ್ಟೆಲ್ಲ ಅನುಭವಗಳ ದರ್ಶನವಾದ ishthalinga ತನ್ನ ಪ್ರಾಣವೇ ಆಗುವುದು, ಸರ್ವಸ್ವವೆನಿಸುವುದು. ಪಿಂಡ ಸ್ಥಳದಲ್ಲಿ ನಾನೆಂದರೆ ಆತ್ಮ ಎಂದು ಪಡೆದ ಅರಿವನ್ನು ಈಗ ಪ್ರಾಣಲಿಂಗಿ ಸ್ಥಳದಲ್ಲಿ ಸ್ವತಃ ಅನುಭವಿಸುವನು. ಅವ ಅನುಭವಿಸಿ ಏನ ಮಾಡಿದ್ರು ಕೂಡ ಅದು ಅನುಭವಿಸಿದಾಗ ಮನುಷ್ಯನಿಗೆ ಅದು ಅರಿವು, ಅದರ ಸಂತೋಷ, ಅದರ ನೆಮ್ಮದಿ, ಅದು ಏನೈತೆ ಅನ್ನೋದು ಗೊತ್ತಾಗ್ತದೆ. ಅದು ಮೊದಲು ನಾವು ನಾನೆಂದರೆ ಆತ್ಮ ಎಂದು ಪಡೆದ ಅರಿವನ್ನು ಈಗ ಪ್ರಾಣಲಿಂಗಿ ಸ್ಥಳದಲ್ಲಿ ಸ್ವತಃ ಅನುಭವಿಸುವನು. ಆತ್ಮ ಸಾಕ್ಷಾತ್ಕಾರವನ್ನು ಇದೇ ಹಂತದಲ್ಲಿ ಪಡೆಯುವನು. ತನ್ನ ದೇಹದೊಳಗಿನ ಸಚೇತನ ಶಕ್ತಿ ಆತ್ಮದ ಅರಿವಾದ ನಂತರ ಅವನ ಅನ್ವೇಷಣೆ ಮುಂದುವರಿಯುವುದು. ದೀಪವನ್ನು ವ್ಯಕ್ತವಾಗಿ ಹಚ್ಚಿದಾಗ ಅದರ ಕಿರಣಗಳು ಹರಡುತ್ತವೆ. ಅದೇ ರೀತಿಯಾಗಿ ಬಹಿರಂಗದಲ್ಲಿ ಇಷ್ಟಲಿಂಗದ ಅರ್ಚನೆ ಅರ್ಪಣೆಗಳು ನಡೆದರೆ ಮಾತ್ರ ಪ್ರಾಣಲಿಂಗದ ಅನುಭವ ಆಗುತ್ತದೆ. ಕೆಲವರು ಏನಂತಾರ, ಆ ಪ್ರಾಣಲಿಂಗ ಒಳಗೈತೆ ಅಂದ್ಕೂಡಲೇ ದೇವ್ರು ನಮ್ಮಲ್ಲಿ ಅಂದ್ರೆ ಮತ್ತೆ ಯಾಕೆ ನಾವು ಇಲ್ಲಿ ಪೂಜೆ ಮಾಡ್ಬೇಕು ಅಂತಾರ. ಈಗ ದೀಪ ಹಚ್ಚಲಾರ್ದ ಕಿರಣಗಳು ವಿಕಿರಣ ಅವೆಲ್ಲ ಆಗೋದಿಲ್ಲ, ಬೆಳಕು ಬೀಳೋದಿಲ್ಲ. ಆ ಅವಶ್ಯಕವಾಗಿ ನಾವು ishthalinga ಪೂಜೆ ishthalinga ಪೂಜೆ ಮಾಡಬೇಕು. ಆ ishthalinga ಮಹತ್ವ ಬಹಳ ಇದೆ. ಅದಕ್ಕೆ ಹೇಳ್ತಾರೆ, ದೀಪವನ್ನು ವ್ಯಕ್ತವಾಗಿ ಹಚ್ಚಿದಾಗ ಅದರ ಕಿರಣಗಳು ಹರಡುತ್ತವೆ. ಅದೇ ರೀತಿ ಬಹಿರಂಗದಲ್ಲಿ ಇಷ್ಟಲಿಂಗದ ಅರ್ಚನೆ ಅರ್ಪಣೆಗಳು ನಡೆದರೆ ಮಾತ್ರ ಪ್ರಾಣಲಿಂಗದ ಅನುಭವವಾಗುತ್ತದೆ. ಸತ್ಕ್ರಿಯಾಚರಣೆಯಿಂದ ಶ್ರದ್ಧಾನಿಷ್ಠೆಗಳಲ್ಲಿ ಸಾವಧಾನತೆಯನ್ನು, ಸಮಾಧಾನ ಚಿತ್ತವನ್ನು ಮೈಗೂಡಿಸಿಕೊಂಡರೇನೆ ಅನುಭವ ಭಕ್ತಿಯು ಅಳವಡುವುದು. ಅನುಭವ ಸಾಧ್ಯವಾದಾಗ ಪ್ರಾಣಲಿಂಗದ ಅರಿವಾಗುವುದು. ಇಲ್ಲಿ ಸಂಕ್ಷಿಪ್ತವಾಗಿ ಈ ಒಂದು ಸ್ಕಿಟ್ ಪ್ರಕಾರ ನಾನು ಓದಿ ಹೇಳಿದ್ದೀನಿ. ಈ ಒಂದು ಮನೆಯಲ್ಲೇ, ಮಾಮನೆಯಲ್ಲೇ ಅನ್ಸಮ್ಮವರು ಹಾಗೂ ಸಂಗಪ್ಪ ಶರಣರು ವಂದಿಸಿ ಇಲ್ಲಿ ನನಗೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರ ಅವರಿಗೂ ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಶರಣಾರ್ಥಿ ಅಂತ ಹೇಳಿ ಮತ್ತೊಮ್ಮೆ ತಮ್ಮೆಲ್ಲರ ಪಾದಕಮಲಗಳಲ್ಲಿ ಶರಣ ಶರಣಾರ್ಥಿಗಳು.
ಪ್ರಾಣಲಿಂಗಿಯ.